ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸದ್ಯ ದೇಶ ಯುದ್ಧದ ಹೊಸ್ತಿಲಲ್ಲಿ ನಿಂತಿದೆ. ಸ್ವರ್ಗದಂತಹ ಜಾಗವನ್ನ ರಣಹೇಡಿಗಳು ನರಕ ಮಾಡಿಬಿಟ್ಟಿದ್ರು. ಏಪ್ರಿಲ್ ಇಪ್ಪತ್ತೆರಡರಂದು ಹೆಂಡತಿ ಮಕ್ಕಳೊಂದಿಗೆ ಸುಂದರ ಕ್ಷಣಗಳನ್ನು ಕಳೆಯುತ್ತಿದ್ದ ಅಮಾಯಕರ ರಕ್ತ ಹರಿಸಿದ್ರು. ನಸುಗುನ್ನಿಗಳಂತೆ ಕದ್ದು ಅಮಾಯಕರು ಇರೋ ಜಾಗಕ್ಕೆ ಬಂದಿದ್ದ ನರಹಂತಕರು ಧರ್ಮ ಕೇಳಿ ಕೇಳಿ ಬಂದೂಕಿನ ಟ್ರಿಗರ್ ಎಳೆದಿದ್ರು. ಮೂರು ದಿನಗಳ ಹಿಂದೆ ಮದುವೆಯಾಗಿದ್ದ ನವವರ, ಜೀವನದಲ್ಲಿ ಮೊದಲ ಬಾರಿಗೆ ಮಗನನ್ನ ಪ್ರವಾಸಕ್ಕೆ ಕರೆದುಕೊಂಡು ಬಂದಿದ್ದ ತಂದೆ, ಇಂತಹ ಒಂದೊಂದು ಮುಗ್ಧ ಕಥೆಗಳನ್ನ ಹೊಂದಿದ್ದ ಇಪ್ಪತ್ತಾರು ಜನರು ಅಸುನೀಗಿದ್ರು. ಈ ಬರ್ಬರತೆ ಕೇಳಿದ್ರೆ ಯಾರ ರಕ್ತ ಬೇಕಾದರೂ ಕುದಿಯುತ್ತೆ. ದೇಶದಾದ್ಯಂತ ಇದಕ್ಕೆ ಭಾರೀ ಆಕ್ರೋಶ ವ್ಯಕ್ತವಾಗ್ತಿದೆ. ಅಲ್ಲದೆ ಪ್ರತೀಕಾರದ ಒತ್ತಾಯ ಭಾರಿ ದೊಡ್ಡ ಮಟ್ಟದಲ್ಲಿದೆ. ಸದ್ಯ ರಾಜತಾಂತ್ರಿಕವಾಗಿ ಕಟ್ಟಿಹಾಕಿರುವ ಭಾರತ ಈಗ ಪಾಕಿಸ್ತಾನಕ್ಕೆ ಮತ್ಯಾವ ಪೆಟ್ಟು ಕೊಡುತ್ತೋ ಗೊತ್ತಿಲ್ಲ. ಇಂದಲ್ಲ ನಾಳೆ ಪಾಕಿಸ್ತಾನ ತಾನು ಘೋಷಿಸಿದ ಭಯೋತ್ಪಾದಕತೆಯಿಂದ ಭಾರಿ ನಷ್ಟ ಅನುಭವಿಸಿಯೇ ಅನುಭವಿಸುತ್ತೆ. ಈ ಬಾರಿ ಕೇಂದ್ರದ ತಯಾರಿ ನೋಡಿದ್ರೆ ಯಾವುದೇ ಕಾರಣಕ್ಕೂ ಪಾಕಿಸ್ತಾನವನ್ನ ಸುಮ್ಮನೆ ಬಿಡೋ ಹಾಗೆ ಕಾಣಿಸ್ತಿಲ್ಲ. ಭಾರತ ಪಾಕಿಸ್ತಾನ ಮಧ್ಯೆ ಯುದ್ಧ ನಡೆದರೂ ಅಚ್ಚರಿ ಪಡಬೇಕಿಲ್ಲ. ಯುದ್ಧ ನಡೆಯದೇ ಇದ್ರೂ ಭಾರತವಂತೂ ಪಾಕಿಸ್ತಾನವನ್ನ ಸುಮ್ಮನೆ ಬಿಡಲ್ಲ. ಈ ಮಧ್ಯೆ ಈಗ ಸೇನಾ ಬಲಾಬಲದ ಬಗ್ಗೆ ಭಾರಿ ಚರ್ಚೆಗಳು ನಡೆದಿವೆ. ಪಾಕಿಸ್ತಾನ ನಮ್ಮ ಹತ್ರ ಅಣುಬಾಂಬ್ ಇದೆ, ಅದನ್ನ ಹಾಕಿ ಬಿಡ್ತೀವಿ, ಭಾರತವನ್ನ ಭೂಪಟದಿಂದ ಅಳಿಸಿ ಹಾಕ್ತೀವಿ ಅನ್ನೋ ಥರದ ಉದ್ದಟತನದ ಮಾತುಗಳನ್ನಾಡ್ತಿದೆ. ಆದ್ರೆ ಪಾಕ್ ಬಳಿ ಇರೋ ಅಣುಬಾಂಬ್ ಕೀಲಿ ಖುದ್ದು ಅದರ ಬಳಿಯೇ ಇಲ್ಲ. ಇನ್ನು ಪಾಕಿಸ್ತಾನ ಇರೋ ಸೈಜ್ಗೆ ನಮ್ಮಲ್ಲಿರೋ ಅಣುಬಾಂಬ್ ನೋಡಿದ್ರೆ ಅದು ಯಾವ ತೃಣಕ್ಕೂ ಸಮಾನವಲ್ಲ. ಇನ್ನು ಭಾರತ ನಡೆಸುತ್ತಿರುವ ತಾಲೀಮು ನೋಡಿಯೇ ಪಾಕ್ ನಾಯಕರು ನಡುಗುತ್ತಿದ್ದಾರೆ. ಮೊನ್ನೆ ಉತ್ತರ ಪ್ರದೇಶದ ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ಭಾರತ ವಾಯುಸೇನೆ ನಡೆಸಿದ ರಿಹರ್ಸಲ್ ಮೈ ನವಿರೇಳಿಸುವಂತಿತ್ತು. MiG twenty nine, Sukhoi thirty, Mirage two thousand, C one thirty J Super Hercules, A N thirty two transport aircraft ಹೀಗೆ ಒಂದಾದ ಒಂದು ವಿಮಾನಗಳು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಳಿದು ಕ್ಷಣ ಮಾತ್ರದಲ್ಲಿ ಆಗಸಕ್ಕೆ ಚಿಮ್ಮುವ ದೃಶ್ಯ ಅತ್ಯದ್ಭುತವಾಗಿತ್ತು. ಈ ತಾಲೀಮಿನಲ್ಲಿ ಅತಿ ಹೆಚ್ಚು ಗಮನ ಸೆಳೆದಿದ್ದು ಅಂದ್ರೆ ಜಾಗ್ವಾರ್ ಫೈಟರ್ ಜೆಟ್. ಇದೇ ಜಾಗ್ವಾರ್ ಜೆಟ್ಗಳು ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ಮಣ್ಣು ಮುಕ್ಕಿಸಿದ್ವು. ಈಗ ಪೆಹಲ್ಗಾಮ್ ಸೇಡಿಗೆ ಸಜ್ಜಾಗಿ ಕುಳಿತಿವೆ. ಮೋದಿಯವರ ಮೆಚ್ಚಿನ ರಫೇಲ್ ಯುದ್ಧಗಳ ಜೊತೆ ಈ ಜಾಗ್ವಾರ್ ಕೂಡ ಕೈ ಜೋಡಿಸಲಿವೆ. ಹಾಗಿದ್ರೆ ಈ ಜಾಗ್ವಾರ್ ಸಾಮರ್ಥ್ಯ ಏನು? ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಇವುಗಳ ಖರೀದಿಗೆ ಮುಂದಾಗಿದ್ದ ಪ್ರಸಂಗ ಯಾವುದು? ಕಾರ್ಗಿಲ್ನಲ್ಲಿ ಇವುಗಳ ಶಕ್ತಿ ಪ್ರದರ್ಶನ ಆಗಿದ್ದು ಹೇಗೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ವಿವರಿಸ್ತೇನೆ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ.
ಸ್ನೇಹಿತರೆ, ಸೆಪಕೆಟ್ ಜಾಗ್ವಾರ್ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಅಭಿವೃದ್ಧಿಪಡಿಸಲಾದ ಅವಳಿ ಎಂಜಿನ್ ಸೂಪರ್ಸಾನಿಕ್ ಯುದ್ಧ ವಿಮಾನವಾಗಿದೆ. ಅದು ಆ ಕಾಲದ ಅತ್ಯುತ್ತಮ ಯುದ್ಧ ವಿಮಾನಗಳಲ್ಲಿ ಒಂದಾಗಿತ್ತು. ಆದ್ರೀಗ ಕೆಲವರು ಈ ಸಿಂಹಕ್ಕೆ ವಯಸ್ಸಾಗಿದೆ ಅಂತ ಹೇಳ್ತಾರೆ. ಕೆಲ ತಜ್ಞರು ಈ ಹಳೆಯ ಜೆಟ್ಟನ್ನ ಭಾರತೀಯ ವಾಯುಪಡೆಯಿಂದ ತೆಗೆದುಹಾಕಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಇರ್ಲಿ, ಈ ಜಾಗ್ವಾರ್ ಇತಿಹಾಸವನ್ನ ಮುಂದುವರಿಸೋಣ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಬ್ರಿಟನ್ ಮತ್ತು ಫ್ರಾನ್ಸ್ ಜಂಟಿಯಾಗಿ ಸ್ಪೆಷಲ್ ಜಾಗ್ವಾರ್ ಸೂಪರ್ಸಾನಿಕ್ ಜೆಟ್ ಅನ್ನ ಅಭಿವೃದ್ಧಿಪಡಿಸಿದ್ವು. ಮೊದಮೊದಲಿಗೆ ಇದನ್ನ ನೆಲದ ಮೇಲೆ ದಾಳಿ ಮಾಡಲು ವಿನ್ಯಾಸಗೊಳಿಸಲಾಗಿತ್ತು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮೊಟ್ಟ ಮೊದಲ ಬಾರಿಗೆ ಇದರ ಪರೀಕ್ಷೆ ನಡೆಯಿತು. ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ಎಪ್ಪತ್ನಾಲ್ಕರಲ್ಲಿ ಫ್ರೆಂಚ್ ಮತ್ತು ಬ್ರಿಟಿಷ್ ವಾಯುಪಡೆಗೆ ಈ ಜಾಗ್ವಾರ್ ಫೈಟರ್ ಜೆಟ್ ಅನ್ನ ಸೇರಿಸಿಕೊಳ್ಳಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂದರವರೆಗೆ ಐನೂರ ಎಪ್ಪತ್ಮೂರು ಜಾಗ್ವಾರ್ಗಳನ್ನು ನಿರ್ಮಿಸಲಾಗಿತ್ತು. ಆದರೆ ಕಾಲಾನಂತರದಲ್ಲಿ ಈ ದೇಶಗಳು ಈ ವಿಮಾನಕ್ಕೆ ನಿವೃತ್ತಿಗೊಳಿಸಿದ್ದಾರೆ. ಇಲ್ಲಿಯವರೆಗೆ ಭಾರತ ಮಾತ್ರ ಇದನ್ನು ಬಳಸ್ತಿದೆ. ಅದು ಕೂಡ ಪ್ರಪಂಚದ ಉಳಿದ ಭಾಗಗಳು ದಶಕಗಳ ಹಿಂದೆಯೇ ಈ ವರ್ಗದ ಹಳೆಯ ವಿಮಾನಗಳನ್ನು ಹಂತ ಹಂತವಾಗಿ ತೆಗೆದುಹಾಕಿ ಆಧುನಿಕ ಯುದ್ಧ ವಿಮಾನಗಳನ್ನು ಅಳವಡಿಸಿಕೊಂಡಿರುವಾಗ ಭಾರತ ಇದನ್ನ ಯಾಕೆ ಬಳಸಿಕೊಳ್ತಿದೆ ಎಂಬ ಅನುಮಾನ ಎಲ್ಲರಿಗೂ ಕಾಡ್ತಿದೆ. ಭಾರತೀಯ ವಾಯುಪಡೆಯಲ್ಲಿ ಇನ್ನೂ ಸುಮಾರು ನೂರ ಇಪ್ಪತ್ತು ಜಾಗ್ವಾರ್ಗಳಿವೆ. ಪದೇ ಪದೇ ನವೀಕರಣಗಳ ಹೊರತಾಗಿಯೂ ಐವತ್ತು ವರ್ಷ ಹಳೆಯ ವಿಮಾನವು ಇನ್ನೂ ನಮ್ಮ ವಾಯುಪಡೆಯ ಭಾಗವಾಗಿ ಉಳಿದಿವೆ. ಭಾರತೀಯ ವಾಯುಪಡೆಯ ಜಾಗ್ವಾರ್ ಬಹುಪಯೋಗಿ ಯುದ್ಧ ವಿಮಾನವಾಗಿದೆ. ನೆಲದ ದಾಳಿಯಿಂದ ಹಿಡಿದು ವಾಯು ದಾಳಿಯವರೆಗೆ ಎಲ್ಲಾ ರೀತಿಯ ಕಾರ್ಯಾಚರಣೆಗಳನ್ನು ನಿರ್ವಹಿಸುವಲ್ಲಿ ಇದು ಸಾಮರ್ಥ್ಯವನ್ನು ಹೊಂದಿದೆ. ಅಲ್ಲದೆ ರಾತ್ರಿ ಹೊತ್ತು ಕೂಡ ಇದು ಕಾರ್ಯಾಚರಣೆ ಮಾಡಲು ಶಕ್ತಿ ಹೊಂದಿದೆ. ಜಾಗ್ವಾರನ್ನ ಒಮ್ಮೆ ವೇಗದ ಮತ್ತು ಕಡಿಮೆ ಎತ್ತರದ ಕಾರ್ಯಾಚರಣೆಗಳನ್ನು ನಿರ್ವಹಿಸಲು ವಿನ್ಯಾಸಗೊಳಿಸಲಾಗಿತ್ತು. ಆದರೆ ಇಂದಿನ ಆಧುನಿಕ ಸ್ಟೆಲ್ತ್ ಫೈಟರ್ ಜೆಟ್ಗಳಿಗೆ ಹೋಲಿಸಿದರೆ ಇದರ ಗರಿಷ್ಠ ವೇಗ ಕಡಿಮೆ ಅಂತ ಹೇಳಲಾಗತ್ತೆ. ಈ ಫೈಟರ್ ಜೆಟ್ ಐವತ್ತೈದು ಪಾಯಿಂಟ್ ಎರಡು ಎರಡು ಅಡಿ ಉದ್ದ, ಇಪ್ಪತ್ತೆಂಟು ಪಾಯಿಂಟ್ ಐದು ಒಂದು ಅಡಿ ಅಗಲ ಮತ್ತು ಹದಿನಾರು ಪಾಯಿಂಟ್ ನಾಲ್ಕು ಅಡಿ ಎತ್ತರವಿದೆ. ಬಾಂಬ್ ರಹಿತವಾಗಿ ಈ ಜಾಗ್ವಾರ್ ವಿಮಾನವು ಏಳು ಸಾವಿರದ ಏಳ್ನೂರು ಕೆಜಿ ತೂಗುತ್ತೆ. ಇನ್ನು ಗಂಟೆಗೆ ಸಾವಿರದ ಏಳ್ನೂರು ಕಿಲೋಮೀಟರ್ ವೇಗದಲ್ಲಿ ಹಾರಬಲ್ಲ ಸಾಮರ್ಥ್ಯವನ್ನು ಹೊಂದಿದೆ. ಇದಲ್ಲದೆ ನಾಲ್ಕೂವರೆ ಸಾವಿರ ಕಿಲೋಗ್ರಾಂಗಳಷ್ಟು ತೂಕದ ಗಾಳಿಯಿಂದ ಗಾಳಿಗೆ ಮತ್ತು ಗಾಳಿಯಿಂದ ನೆಲಕ್ಕೆ ದಾಳಿ ಮಾಡುವ ರಾಕೆಟ್ಗಳು ಸೇರಿದಂತೆ ಹಲವು ರೀತಿಯ ಶಸ್ತ್ರಾಸ್ತ್ರಗಳನ್ನು ಇದರಲ್ಲಿ ಲೋಡ್ ಮಾಡಬಹುದು. ಸದ್ಯಕ್ಕೆ ಇದು ಅತ್ಯಾಧುನಿಕ ಇನ್ಫ್ರಾರೆಡ್ ವ್ಯವಸ್ಥೆ ಮತ್ತು ರಾಡರ್ ಅನ್ನು ಹೊಂದಿದೆ. ಇದರ ವ್ಯಾಪ್ತಿಯು ಎಂಟುನೂರು ಕಿಲೋಮೀಟರ್ಗಳಿಗಿಂತ ಹೆಚ್ಚು ಮತ್ತು ಇದು ಒಂದು ಪಾಯಿಂಟ್ ಐದು ಮ್ಯಾಕ್ ವೇಗದಲ್ಲಿ ಹಾರಬಲ್ಲದು. ಇದು ಭಾರೀ ಬಾಂಬ್ಗಳು ಮತ್ತು ಕ್ಷಿಪಣಿಗಳನ್ನು ಹೊತ್ತೊಯ್ಯಬಲ್ಲ ಕ್ಷಮತೆಯನ್ನು ಹೊಂದಿದೆ. ಹೆಚ್ಚಿನ ಸ್ಥಿರತೆ ಮತ್ತು ವೇಗವನ್ನು ಒದಗಿಸುವ ಎರಡು ಎಂಜಿನ್ಗಳನ್ನು ಹೊಂದಿದೆ. ಇದು ಆಧುನಿಕ ಏವಿಯಾನಿಕ್ಸ್ ಅಂದರೆ ರಾಡಾರ್, ಸಂವಹನ ವ್ಯವಸ್ಥೆಗಳು ಮತ್ತು ಸಂವೇದಕ ವ್ಯವಸ್ಥೆಯನ್ನು ಹೊಂದಿದೆ. ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಇದು ಸ್ಥಳೀಯ ಯುದ್ಧ ವಿಮಾನ, ಅಂದರೆ ಇದನ್ನ ಭಾರತದಲ್ಲೇ ತಯಾರಿಸಲಾಗಿದೆ. ಇದನ್ನ ಗಡಿಯಲ್ಲಿ ವಾಯುದಾಳಿ, ಹಡಗುಗಳ ಮೇಲಿನ ದಾಳಿ ಮತ್ತು ತರಬೇತಿಗಾಗಿ ಬಳಸಲಾಗ್ತಿದೆ. ಇದು ಯುದ್ಧದಲ್ಲಿ ಮಾತ್ರವಲ್ಲದೆ ಗಡಿ ಪ್ರದೇಶದಲ್ಲಿ ತಕ್ಷಣದ ಕ್ರಮಕ್ಕೂ ಉಪಯುಕ್ತವಾಗಿದೆ.
ಇನ್ನು ಈ ಜಾಗ್ವಾರನ್ನ ಭಾರತೀಯ ವಾಯುಪಡೆಯ ಕತ್ತಿ ಎಂದು ಕರೆಯಲಾಗುತ್ತೆ. ಇಂದಿರಾ ಗಾಂಧಿ ಕಾಲದಲ್ಲೂ ಕೂಡ, ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಿಂದಲೂ ಇದು ವಾಯುಪಡೆಯ ಹೆಮ್ಮೆಯಾಗಿದೆ. ಆದರೆ ಇದಕ್ಕಿಂತಲೂ ಹೆಚ್ಚು ಅಪಾಯಕಾರಿಯಾಗಿರುವ ಯುದ್ಧ ವಿಮಾನಗಳನ್ನು ಈಗಾಗಲೇ ಭಾರತ ತನ್ನ ಬತ್ತಳಿಕೆಯಲ್ಲಿ ಇರಿಸಿಕೊಂಡಿದೆ. ಆದರೆ ಈ ಜಾಗ್ವಾರ್ ವಿಮಾನಗಳನ್ನ ಆಧುನಿಕ ತಂತ್ರಜ್ಞಾನಗಳೊಂದಿಗೆ ಕಾಲಕಾಲಕ್ಕೆ ನವೀಕರಿಸಲಾಗ್ತಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದರೆ ಜಾಗ್ವಾರ್ ಎಲ್ಒಸಿ ಅಂದ್ರೆ ನಿಯಂತ್ರಣ ರೇಖೆಯ ಬಳಿ ಇರುವ ಪಾಕಿಸ್ತಾನಿ ಮಿಲಿಟರಿ ನೆಲೆಗಳು, ಫಿರಂಗಿಗಳು ಅಥವಾ ಭಯೋತ್ಪಾದಕ ಶಿಬಿರಗಳನ್ನು ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಭೂಮಿಯ ಅತ್ಯಂತ ಕೆಳಮಟ್ಟದಲ್ಲಿ ಹಾರುವ ಸಾಮರ್ಥ್ಯದಿಂದಾಗಿ ಈ ಜಾಗ್ವಾರ್ ಕ್ಷಿಪ್ರ ದಾಳಿ ಮಾಡಿ ಹಿಂತಿರುಗುತ್ತೆ. ಈ ಜಾಗ್ವಾರ್ ನಮ್ಮ ನೆಲದೊಳಕ್ಕೆ ಬಂದಿತ್ತಾ ಅನ್ನೋದು ಕೂಡ ಪಾಕಿಸ್ತಾನದ ರ್ಯಾಡೋರ್ ಪತ್ತೆ ಹಚ್ಚಲು ಸಾಧ್ಯವಾಗೋದಿಲ್ಲ. ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಪಾಕಿಸ್ತಾನ ಎಂಬ ಕಟುಕ ರಾಷ್ಟ್ರದ ಸಿಸೇರಿಯನ್ ಮಾಡಿ ಬಾಂಗ್ಲಾದೇಶ ಎಂಬ ಮಗುವಿಗೆ ಜನ್ಮ ಕೊಡುವ ಸಮಯ. ಬಾಂಗ್ಲಾದೇಶದಲ್ಲಿ ಪಾಕಿಸ್ತಾನ ಇಟ್ಟ ಹಾವಳಿಗೆ ಅಲ್ಲಿನ ನಾಯಕ ಬಂದು ಇಂದಿರಾ ಗಾಂಧಿಯ ಸಹಾಯವನ್ನ ಕೋರಿದ್ದ. ಇಂದಿರೆ ಕೂಡ ಬಾಂಗ್ಲಾದೇಶವನ್ನ ಸ್ವತಂತ್ರಗೊಳಿಸುವ ಭರವಸೆ ಕೊಟ್ಟಿದ್ರು. ಇಲ್ಲಿ ಕೂಡ ಗಮನಿಸಬೇಕಾದ ಅಂಶ ಅಂದ್ರೆ ಪಾಕಿಸ್ತಾನ ದಾಳಿ ಮಾಡೋವರೆಗೂ ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿರಲಿಲ್ಲ. ಮೊದಲು ಪಾಕಿಸ್ತಾನದ ವಾಯುಸೇನೆ ಭಾರತದ ಮೇಲೆ ದಾಳಿ ಮಾಡಿತ್ತು. ಆ ಯುದ್ಧದಲ್ಲಿ ಭಾರತ ಏನೋ ಗೆದ್ದು ಬೀಗಿತ್ತು ಮತ್ತು ಬಾಂಗ್ಲಾದೇಶಕ್ಕೆ ಮುಕ್ತಿಯನ್ನ ಕೊಡಿಸಿತ್ತು. ಆದರೆ ಅದಾದ ನಂತರ ಜಾಗ್ವಾರ್ನಂತಹ ಯುದ್ಧ ವಿಮಾನಗಳ ಅಗತ್ಯ ಮೊದಲ ಬಾರಿಗೆ ಭಾರತೀಯ ಸೇನೆ ಅರಿತುಕೊಂಡಿತ್ತು. ಪಾಕಿಸ್ತಾನದೊಂದಿಗಿನ ಯುದ್ಧದ ನಂತರ ಭವಿಷ್ಯವನ್ನ ಗಮನದಲ್ಲಿಟ್ಟುಕೊಂಡು ಇಂದಿರಾ ಗಾಂಧಿ ಮೊದಲು ಅದನ್ನ ಖರೀದಿಸಲು ನಿರ್ಧರಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಭಾರತೀಯ ವಾಯುಪಡೆಯ ಆಧುನೀಕರಣ ಯೋಜನೆಯ ಭಾಗವಾಗಿ ಈ ಜಾಗ್ವಾರನ್ನ ಆಯ್ಕೆ ಮಾಡಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಜಾಗ್ವಾರ್ಗಳು ಎತ್ತರದ ಮತ್ತು ಕಷ್ಟಕರವಾದ ಭೂ ಪ್ರದೇಶದಲ್ಲಿ ನಿಖರವಾದ ಬಾಂಬ್ ದಾಳಿಯನ್ನು ನಡೆಸಿ ಯುದ್ಧದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದವು ಮತ್ತು ಲೇಸರ್ ನಿರ್ದೇಶಿತ ಬಾಂಬ್ಗಳ ಸಹಾಯದಿಂದ ಶತ್ರುಗಳ ಪೋಸ್ಟ್ಗಳನ್ನು ಧ್ವಂಸ ಮಾಡಿ ಹಾಕಿತ್ತು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಭಾರತ ಪರಮಾಣು ರಾಷ್ಟ್ರವಾಗಿ ರೂಪುಗೊಳ್ಳುತ್ತಿದ್ದಾಗ ಜಾಗ್ವಾರನ್ನ ಮುಖ್ಯ ವಿತರಣಾ ವೇದಿಕೆಯಾಗಿ ಆಯ್ಕೆ ಮಾಡಲಾಗಿತ್ತು. ಎರಡ್ ಸಾವಿರದ ಮೂರರಲ್ಲಿ ಪೃಥ್ವಿ ಟು ಕ್ಷಿಪಣಿಯನ್ನ ಪರಿಚಯಿಸುವವರೆಗೂ ಜಾಗ್ವಾರ್ ಭಾರತದ ಪರಮಾಣು ದಾಳಿ ಪಡೆಯ ಬೆನ್ನೆಲುಬಾಗಿ ಇತ್ತು. ಇನ್ನು ಭಾರತ ಒಟ್ಟು ನೂರ ಇಪ್ಪತ್ತು ಜಾಗ್ವಾರ್ ಯುದ್ಧ ವಿಮಾನಗಳನ್ನು ಖರೀದಿಸಿತ್ತು. ಇವುಗಳಲ್ಲಿ ನಲವತ್ತು ವಿಮಾನಗಳನ್ನು ಬಿಎಇ ಸಿಸ್ಟಮ್ಸ್ನಿಂದ ನೇರವಾಗಿ ಖರೀದಿಸಲಾಗಿತ್ತು. ಉಳಿದವುಗಳನ್ನು ಭಾರತೀಯ ವಿಮಾನ ತಯಾರಿಕಾ ಸಂಸ್ಥೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಂದ್ರೆ ಎಚ್ ಎ ಎಲ್ ತಯಾರಿಸಿದೆ. ಭಾರತೀಯ ವಾಯುಪಡೆಯು ಅಂಬಾಲ, ಗೋರಖ್ಪುರ, ಜಾಮ್ನಗರ, ಭುಜ್ ಮತ್ತು ಸೂರತ್ಗಢದಲ್ಲಿ ಆರು ವಿಮಾನ ಸ್ಕ್ವಾಡ್ರನ್ಗಳನ್ನು ನಿರ್ವಹಿಸುತ್ತೆ. ಇದರ ಎರಡು ಇಂಜಿನ್ಗಳು ಆಧುನಿಕ ಅವಶ್ಯಕತೆಗಳಿಗೆ ತಕ್ಕಂತೆ ಶಕ್ತಿಶಾಲಿಯಾಗಿಲ್ಲ ನಿಜ.
ಆದರೆ ಏಕಕಾಲದಲ್ಲಿ ಎಂಜಿನ್ ವೈಫಲ್ಯ ಸಾಮಾನ್ಯವಲ್ಲದ ಕಾರಣ ಪೈಲಟ್ಗಳಿಗೆ ಇನ್ನೂ ಸುರಕ್ಷಿತವೆಂದು ಪರಿಗಣಿಸಲಾಗಿದೆ. ಸ್ನೇಹಿತರೆ, ಕಾರ್ಗಿಲ್ ಯುದ್ಧದಿಂದ ಆಪರೇಷನ್ ಪರಾಕ್ರಮವರೆಗೆ ಭಾರತದ ಕಾರ್ಯತಂತ್ರದ ಶಕ್ತಿಯನ್ನ ಬಲಪಡಿಸುವಲ್ಲಿ ಜಾಗ್ವಾರ್ ಪ್ರಮುಖ ಪಾತ್ರ ವಹಿಸಿದೆ. ಆದರೆ ಈಗ ಈ ವಿಮಾನಗಳ ಸರಾಸರಿ ವಯಸ್ಸು ನಲವತ್ತು ವರ್ಷಗಳನ್ನು ಮೀರಿದೆ. ಡ್ಯಾರಿನ್ ಥರ್ಡ್ ಅಪ್ಗ್ರೇಡ್ ಅಡಿಯಲ್ಲಿ ಕೆಲವು ಜಾಗ್ವಾರ್ ವಿಮಾನಗಳು ಆಧುನಿಕ ಏವಿಯಾನಿಕ್ಸ್, ಗಾಜಿನ ಕಾಕ್ಪಿಟ್ಗಳು ಮತ್ತು ಸುಧಾರಿತ ರ್ಯಾಡಾರ್ಗಳನ್ನು ಹೊಂದಿದ್ದರೂ ಕೂಡ ಅವುಗಳ ಮೂಲ ರಚನೆ ಮತ್ತು ಎಂಜಿನ್ ತಂತ್ರಜ್ಞಾನವು ಈಗ ಹಳೆಯದಾಗಿದೆ. ಕಳೆದ ದಶಕದಲ್ಲಿ ಜಾಗ್ವಾರ್ ವಿಮಾನಗಳಲ್ಲಿ ಹೊಸ ಏವಿಯಾನಿಕ್ಸ್ ವ್ಯವಸ್ಥೆಗಳು, ಎಇಎಸ್ಎ ರ್ಯಾಡಾರ್ಗಳು ಮತ್ತು ಸ್ಮಾರ್ಟ್ ಬಾಂಬ್ಗಳು ಮತ್ತು ನಿಖರ ಮಾರ್ಗದರ್ಶಿ ಶಸ್ತ್ರಾಸ್ತ್ರ ವ್ಯವಸ್ಥೆಗಳನ್ನು ಅಳವಡಿಸಲಾಗಿದೆ. ಆದರೆ ಜಾಗ್ವಾರ್ನ engine Adour M K eight one one ತುಂಬಾ ಹಳೆಯದಾಗಿದೆ. ಇಂದಿನ ಅವಶ್ಯಕತೆಗಳಿಗೆ ಹೋಲಿಸಿದರೆ ಅದರ ಒತ್ತಡ ಸಾಮರ್ಥ್ಯವು ದುರ್ಬಲವಾಗಿದೆ. ಇದರಿಂದಾಗಿ ಪೈಲಟ್ಗಳು ಕಡಿಮೆ ಕಾರ್ಯಕ್ಷಮತೆಯನ್ನು ಅನುಭವಿಸ್ತಾರೆ ಅಂತ ಹೇಳಲಾಗ್ತಿದೆ. ಆದರೆ ಕೇಂದ್ರ ಸರ್ಕಾರ ಇದನ್ನು ಕೂಡ ತಾಲೀಮಿನಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿದೆ. ಜೊತೆಗೆ ಕಳೆದ ಹತ್ತು ವರ್ಷಗಳಲ್ಲಿ ಜಾಗ್ವಾರ್ ಯುದ್ಧ ವಿಮಾನಗಳು ಹಲವು ಬಾರಿ ಅಪಘಾತಕ್ಕೀಡಾದ ವರದಿಗಳು ಬಂದಿವೆ. ಇತ್ತೀಚೆಗೆ ಗುಜರಾತ್ನಲ್ಲಿ ಅಪಘಾತಕ್ಕೀಡಾಗಿ ಜಾಗ್ವಾರ್ ಪೈಲಟ್ ಸಾವನ್ನಪ್ಪಿದ್ದ. ಹೀಗಾಗಿ ತಜ್ಞರು ಈಗ ಮಿಗ್ ಟ್ವೆಂಟಿ ಒನ್ ನಂತೆ ಜಾಗ್ವಾರ್ ಅನ್ನು ಕೂಡ ಹಾರುವ ಶವಪೆಟ್ಟಿಗೆ ಎಂದು ಕರೆಯುವುದು ತಪ್ಪಲ್ಲ ಅಂತ ಹೇಳ್ತಿದ್ದಾರೆ. ಆದಾಗ್ಯೂ ಡ್ಯಾರಿನ್ ತ್ರೀ ಅಪ್ಗ್ರೇಡ್ ನಂತರ ಈ ವಿಮಾನಗಳ ದಾಳಿ ಸಾಮರ್ಥ್ಯಗಳು ಹೆಚ್ಚಿವೆ ಎಂಬುದು ಭಾರತೀಯ ವಾಯುಪಡೆಯ ಅಧಿಕೃತ ನಿಲುವು. ಪ್ರಸ್ತುತ ಜಾಗ್ವಾರ್ ಯುದ್ಧ ವಿಮಾನಗಳನ್ನು ಕನಿಷ್ಠ ಎರಡು ಸಾವಿರದ ಮೂವತ್ತರವರೆಗೆ ಕಾರ್ಯನಿರ್ವಹಿಸುವಂತೆ ಮಾಡುವ ಯೋಜನೆ ಇದೆ. ಆದರೆ ಆಂತರಿಕ ವರದಿಗಳ ಪ್ರಕಾರ ಡ್ಯಾರಿನ್ ಸೆಕೆಂಡ್ ಸಂರಚನೆಯಲ್ಲಿ ಉಳಿದಿರುವ ಐವತ್ತಕ್ಕೂ ಹೆಚ್ಚು ವಿಮಾನಗಳು ಈಗ ಸುಸ್ಥಿತಿಯ ಮಿತಿಯನ್ನ ದಾಟಿವೆ ಅಂತ ಹೇಳ್ತಿವೆ. ಆದ್ದರಿಂದ ಈಗ ಜಾಗ್ವಾರ್ಗೆ ವಿದಾಯ ಹೇಳುವುದು ಅವಶ್ಯಕ. ಯಾಕಂದ್ರೆ ಪೈಲಟ್ಗಳ ಜೀವಗಳನ್ನು ಉಳಿಸುವುದು ಅಷ್ಟೇ ಮುಖ್ಯ. ಹೀಗಾಗಿ ಅಕಸ್ಮಾತ್ ನಾಳೆ ಏನಾದರೂ ಪಾಕಿಸ್ತಾನದ ಜೊತೆ ಯುದ್ಧವಾದ್ರೆ ಈ ಹಳೆ ಸಿಂಹಗಳನ್ನ ಕೇಂದ್ರ ಸರ್ಕಾರ ಬಳಸುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. ಇದಿಷ್ಟು ಸೆಪಕೇಟ್ ಜಾಗ್ವಾರ್ ಫೈಟರ್ ಜೆಟ್ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.